ಅದನ್ನ ಒಟ್ಟು ಮಾಡಿ ಒಮ್ಮೆ ಬಿಟ್ಟು ಕೊಟ್ಟು ಬಿಡು.
ಹೇಳಿ ಮೈಕ್ ಹಾಕ ನಾನೇ PTC ಮಾಡ್ತೀನಿ ತಾಯಿ.
ಅದ್ರ ಒಳಗೆ ಬಿಟ್ಟು ಕೊಟ್ಟು ಬಿಡುದು.
ನೋಡ್ರಿ ನೋಡ್ರಿ, ಸಾರ್ವಜನಿಕ ನೋಡುತ್ತೇವೆ ಭಯ ಹುಟ್ಟಿಸುತ್ತಿರುವ ಗಗನ್ ಮಹಲ್ ಗಾರ್ಡನ್ ಅಂತ ನಾನೇ ಸುದ್ದಿ ಮಾಡ್ತೀನಿ ತಡಿ. ನೀ ನಾಳೆ ಮಾಡಕತ್ತ, ನಾ ನಾಳೆ ಮಾಡ್ತೀನಿ ತಡಿ. ಒಂದ್ ದಿವಸ ನಾ 5 ನಿಮಿಷ ಇವು ಎರಡು ಚೇಂಜ್ ಮಾಡ್ಬೇಕಂತ ಮಾರ.
ಬರ.
ಇದೊಂದು ಈ ಕಡೆ
ಬರ್ಲಾತ್ ನೋಡಿ.
ಚೇಂಜ್ ಮಾಡ್ಕೋಬೇಕು.
ಇಷ್ಟು ಬಂದಿತ್ತು ಇಲ್ಲ, ನಿನ್ನೆ ಇಷ್ಟು ಬಂದಿತ್ತು ಹೊರಗೆ.
ಹಾಂ,
ಸಿಕ್ಕೊಂಡೈತೇನ್ರಿ ಅದ?
ಏ ಸಿಕ್ಕೊಂದಿಲ್ಲ, ಹೊರಗೆ ಬರ್ತದ ಹೋತು.
ಇದು ಕಟ್ಟಡಗಳು ಸ್ಮಾರಕಗಳು ನೀವು ಮಾಡ್ದಂಗೆ ನಾಗರ ಇಲ್ಲಿ ಬರ್ತದೆ. ಅದನ್ನ ಯಾರ್ಯಾವ್ರು ಇಲ್ಲಿ ಬರ್ತದೆ ಕೇಳ್ತ ನನಗೆ. ಮೀಡಿಯಾದವ್ರಲ್ಲಿ ಬೇಕಾದ್ರೆ
ಇದಕ್ಕೆ ಮೊದಲ ಸಹಾಯ ಮಾಡೋದು ಮತ್ತೆ ಹೊರಗೆ ಹೋಗಿ
ಏ ಏ ಏ ಓಯ್ MLA ಆಗೋನಿ ಈಗ ಒಂದು ಕರ್ಸಿ ಯಾರು ಬರ್ತೀಗ ನಾಗವಲ್ಲಿ
ಯಾರು ಕರೆಸ್ಲಿ ಯಾರಿಗೆ ಅದ ಅದ ಅವನಿಗೆ ಅವ ಗಂಡ
ನಾಗವಲ್ಲಿ ಕರ್ಸ.
ನಾಗವಲ್ಲಿ ಬೇಕಾಗ್ಯದ ಹಸಿರು ಕುಡಿ ಹೋಗ್ರಿ.
ಹ್ಞೂ, ಬರ್ರಿ ಕುಂಡ್ರು ನೋಡ್ರಲ್ಲ.
ನಾನು ಹೋಗೋದಪ್ಪ.
ಏ ಬರ್ಪ
ನಾ ಜನ ನೋಡ್ಲತ್ತ ನಾನು
ಈ ಕರ್ಸೇನು ಪಾಠ ಬರ್ತೀಗ.
ನಾ ಕರೆಸ್ಲಿ, ಯಾರು ಕರೆಸ್ಲತ್ತ ಬಂದ್ರು ಸಿಗಲ್ಲ, ಎಲ್ಲರೂ ಕರೆಸ ಸಿಗಲ್ಲ.
ಏ ಬರೀ ಫೋಟೋ ಹೊಡಿತಲ್ಲ, ಫೋಟೋ ಹೊಡಿತಲ್ಲ.
6 ಫುಟ್ ಗೋಡೆ ಅದ,
ನಿನ್ನೆ.
6 ಫುಟ್ ಗೋಡೆ ಅದು, 6 ಫುಟ್ ಗೋಡೆ, 6 ಫುಟ್ ಗೋಡೆ ಎಲ್ಲಿ ಸಿಗಲ್ಲ.
ಹಾಂ, 1 ಮಿನಿಟ್ಸ್. ಅವ ನಾಗರಾವ ಕ್ಯಾರೆ ಅವ ವಸಂತ
ಏ ಬಂದ್ ನಿಮ್ಮ ಏ ನಿಮ್ಮ ಊರ್ದವನೇ ಬಂದಿದ್ದು ಹೋಪ, ನಿಮ್ಮ ಊರ್ದವನೇ ಬಂದಿದ್ದ, ಸಿಗಲಿಲ್ಲ ಒಳಗೆ ಹೋಯ್ತು.
ಕ್ಯಾರೆ ಅವ
6 ಫುಟ್ ಗೋಡೆ
ನಾಗರಾವ ಹೆಂಗೆ ಬರ್ತದ, ಹೆಂಗೆ ಬರ್ತದ,
ಹೆಂಗೆ ಪಬ್ಲಿಕ್ ನಿಂದ್ರದೇ ಇಲ್ಲ.
ಹೆಂಗೆ ಬರ್ತದೆ ನಾಗರಾವ ಅಂತ.
ಯಾರೇ ಅವ ಇಲ್ಲ ಪೂರ ಇಲ್ಲಿ ನಿನ್ನೆ ಹೊರಗೆ ಅಡ್ಡಾಡಿ ಹೋಗ್ಯದ.
ನಮ್ಮ ಹೆಸರು ಬೇಕಾಗಿತ್ತು ಒಂದು ಸರ್. ಏ ಆವ ಕರ್ಸು ಅಲ್ಲ, ಆವ ಕರ್ಸು ಮೊದಲ.
ನಾಲಿಗೆ ಹ್ಯಾಂಗೆ ತೆಗ್ದ.
ಆಮೇಲೆ
ಎಷ್ಟೋ ಕರ್ಸು
ಕರ್ಸ ಬೇಕಲ್ಲ ಏನು?
ಮ್ಯಾಲಿಗೆ ಬಿತ್ತು ಹಳೆ.
ಬರಲಿ.
ಅಲ್ಯಾಕ ಹೋಗೋಣ ನಾವು?
ಏನು ಹರ್ಕತೆ ನಮ್ಮಲ್ಲಿ ಮುಂದಿನ ಡಿಸ್ಟಿಕ್ ಹೋಲಕ್ಕ.
ಮುಂದಿನ ದಿವ್ಸಕ್ಕೆ ಹೋಗ್ಲಕ್ಕ ನಮ್ಗೆ ಯಾಕೆ ಬೇಕು?
ಅಡಸ್ರಿ ನೋಡಮ್ಮ ಅಲ್ಲಿ ಬೆಳಗಾವ್ದಾಗ.
ನಾವ್ ಯಾಕೆ ಹೋಗುನು?
ಇಲ್ಲ ನೋಡಮ್ಮ, ತಿಂಡಿ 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 ಐತಲ್ಲ ನಿಮ್ದು?
ನಾವು ಅಲ್ಲೇ ನಮ್ಮ ಮನೆ ಎಲ್ಲದ, ನಮ್ಮ ಮನೆ ಎಲ್ಲದ, ನಮ್ಮ ಮನ್ಯಾಗಪ್ಪ
ಇಲ್ಲ, ಮಾಳೆ ತಿಂಡಿ ಐತಲ್ಲ, ಮಾಳೆ ನೋಡ್ಬಿಡಮ್ಮ.
ಇದೇ ನಮ್ದು ಲೋಕಲ್ ಐತಿ. ಸಿಕ್ಕ ಸಿಕ್ಕ ಸಿಗ ನಮ್ಮ ಸಿಗಲಿಕ್ಕೆ ಅದು ಅರ್ಧ ತೋಲೆ
ಮನೆ ಅಡ್ಸೋತು ಇದ್ರ ಮೇಲೆ ಐತ್ರಿ.
ಏ
ತಗೊಂಡೆ ತಗೊಂಡೆ.
ಅವು ಕಾಣ್ಬೇಕು ಈಗ.
ಇವರು ಪ್ರಮೇಯ ಕೊಡುವ ಅಂತ ಮಾಡ್ಕೊಂಡು ಹೋದ ಏನು ಜೀವನ ಇದು ಕಷ್ಟಪಟ್ಟು ಆಯ್ತು.
ನೀ ಯಾರು?
ನೀ ಕುಡಿಸಿ ಉಲ್ಟಿ ಮಾಡ್ಕೊಂಡ ನಾವ.
ಹೌದು
ಕುಡಿತೇನೆ ಒದಿ ಅಂದಿರ್ಬೇಕು, ಇಲ್ಲಿ ಒದ್ಗಿದ ಅಂತ ಕುಡ್ದ ನಾವ.
ಸಣ್ಣಾಗಿ ಎಗರ್ತದ.
ಹೌದು, ನೀ ಹಿಂಗೆ ಅಂತಿ.
ಏ ಹಂಗೆ ಎಷ್ಟು ಬೇಕು ದಾರು ಅಂದಾನ. ಏ ಹೋಗ ಸಾಕೊಲೆ, ನಾನು ಸಾಕೊಲೆ ಹೋಗ ಒಲೆ ಕೊಡಲಿಕ್ಕೆ ಅಂದಾನ. ಕುಡಿತ ಪಕ್ಕದ ಒದಿ ಅಂದಾನ. ಒದಿ ಬೇಡ ಕುಡಿದಾನ, ಕುಡ್ದಾನ, ಉಲ್ಟಿ ಮಾಡ್ಕೊಂಡಾನ. ಇದೇ ಎಟ್ಟೆ ಮತ್ತೆ ನೀನೇ ಉಲ್ಟಿ ಮಾಡಕ್ ಹಚ್ಚಿದು.
ಪ್ರೊಫೆಸರ್.
ಅತ್ತೆ ಮಾಡ್ಯಾನ ಅದು. ಮತ್ತೆ ನಿಷೇಧ ಯಾಕಂದ್ರೆ ನೋಡು, ಒಂದು ಕಣ್ಣು ಡಬಲ್ ಕಣ್ಣು ಕಾಣ್ತಿರ್ತಾವ. ಈ ಕಣ್ಣು ನೋಡೋರು ಬಲಗಾಲಿ ಒದ್ಗಿದಾನ, ಎಡಗಾಲ ನೋಡೋರು ಬಲಗಾಲಿ ಒದ್ಗಿದಾನ ಅಂತ ಅಂದಿ ಕುಡ್ದಾನ. ಮುಂಜೆ ಊಟ ಮಾಡ್ರಿ ಎಲ್ಲ ಉಲ್ಟಿ ಮಾಡ್ಕೊಂಡಾನ, ಜಂಪ್ ಹೋಗ್ಬಿಟ್ಟಾನ.
ಓ ಸಾವಿರ, ಓ ಸಾವಿರ.
2-3 ದಿವಸ ಆಯ್ತು ಇಲ್ಲಿ ಹಾವು ಬಂದೈತ್ರಿ.
ಹಾಂ.
3 ದಿವಸ ಆಯ್ತು. ಒಟ್ಟರು ವೀಕ್ಷಕರು ನೋಡು ಅಂತಾರ, ಯಾವುದು ಪರಿಹಾರ ಸಿಕ್ಕಿಲ್ಲ.
ಹ್ಞೂ.
ಹಾವು ಅಲ್ಲಿ ಐತಿ, ಯಾರು ಬಂದು ಹಿಡ್ದಿಲ್ಲ.
ಹ್ಞೂ.
ಯಾರೇ ಸಾರ್ವಜನಿಕರು ಬರ್ತಿರ್ತಾರ, ಹೋಗ್ತಿರ್ತಾರ, ಏನ್ರಿ ಅಪಾಯ ಗಿಪಾಯ ಆಯ್ತಂದ್ರೆ ತೊಂದರೆ ಆಕೈತಿ.
ಹ್ಞೂ. ಹ್ಞೂ.
ಅದಕ್ಕೆ ಏನ್ರಿ ಒಂದು ಪರಿಹಾರ ಮಾಡಿ ಯಾರಿಗಾರ ಕರೆಸ್ರಿ. ಸರ್ವೆ ಆಫೀಸ್ದವರು,
ಗಗನ್.
ಗಗನ್ ಮಹಲ್ ಗಗನ್ ಮಲ್ದ ಗಾರ್ಡನ್ ಮೇಂಟೆನೆನ್ಸ್ದವ್ರು ಯಾರೇ ಅವ್ರು ಕರೆಸಿ ಅದಕ್ಕೊಂದು ಉಪಾಯ ಮಾಡಿಕೊಡ್ಬೇಕಂತ ವಿನಂತಿ ಮಾಡ್ತೀವಿ.
ಹಾಂ ರೀ. ಹಾಂ.
ನಮ್ಮದು ಅಂಗಡಿ ಇಲ್ಲೇ ಅದಾವು, ಹಿಂದೆ ಅಂಗಡಿ ನೆಟ್ ಸೆಂಟ್ರ್ ಅದಾವು, ಸಾರ್ವಜನಿಕರು ಬರ್ತಿರ್ತಾರೆ.
ಎಷ್ಟು ದಿವ್ಸದಿಂದ? ಹಾಂ. ಹ್ಞೂ.
ಯಾವಾಗ ಹೊರಗೆ ಬತ್ತು ಯಾರಿಗಾರ ಏನ್ರ ಹಾನಿ ಆಯಿತು, ಕಡಿದು ಗಿಡದ ಪ್ರಾಬ್ಲಮ್ ಆಕಿರ್ತಾವೆ.
ಕಡೀತ. ಹ್ಞೂ.
ಅದಕ್ಕೆ ಚಲೋ ಐತಿ, ಯಾರಿಗಾರ ಕರ್ಸಿಗೆ ಉಪಾಯ ತಂದು ಕೊಡ್ರಿ. 2-3 ದಿವಸ ಆಯ್ತು ಅಲ್ಲೇ ಐತಿ ಅದು, ಯಾರು ಇನ್ನೂ ಅದಕ್ಕೆ ಬಂದು ನೋಡಿಲ್ಲ.
ಹ್ಞೂ ಹ್ಞೂ. ಹ್ಞೂ.
ಏನ್ರ ಮಾಡಿ ಒಂದು ಸ್ವಲ್ಪ ಉಪಾಯ ಮಾಡಿಕೊಡ್ಬೇಕಂತ ವಿನಂತಿ ಮಾಡ್ತೀನಿ.
ಹೊರಗೆ ಬಂದು ಹೋಗ್ತದೆ.
ಓಕೆ. ನಿಮ್ಮ ಹೆಸರು?
ನನ್ನ ಹೆಸರು ಸಾದಿಕ್ ಮಿರ್ಜಾ.